ನಮಸ್ತೆ ಸ್ನೇಹಿತರೆ, Arogyada aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಲ್ಲನ ಬಳಸಿ ರವೆ ಉಂಡೆನ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ, ಹಾಗೆಯೇ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಇರೋ ಅಳತೆನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ಪಷ್ಟು ನಾನಿಲ್ಲಿ ಬನ್ಸಿ ರವೆನ ತೊಗೊಂಡಿದ್ದೀನಿ. ಈ 2 ಕಪ್ಪಲ್ಲಿ ನೀವು ಬೇಕಾದರೆ ನೀವಿಲ್ಲಿ ಚಿರೋಟಿ ರವೆನ ಕೂಡ ಬಳಸ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ 1 ಕಪ್ ನಾನು ಹುಂಡೆ ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ 1 ಕಪ್ಪಷ್ಟು ನಾನಿಲ್ಲಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇದನ್ನು ನಾನು ಕಪ್ಪು ಭಾಗ ಎಲ್ಲ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ಗಳನ್ನ ಗೋಡಂಬಿ, ದ್ರಾಕ್ಷಿ, ವಾಲ್ನಟ್ಟು, ಪಿಸ್ತಾನ ಬಳಸ್ತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ತುಪ್ಪ, ಹಾಗೆಯೇ ಏಲಕ್ಕಿ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಆಲ್ರೆಡಿ ನಾನು ಕಪ್ಪು ಭಾಗ ಎಲ್ಲ ತೆಗೆದು ಇದನ್ನು ನಾನು ತುರಿದು ಇಟ್ಕೊಂಡಿದ್ದೆ. ನೀವು ಬೇಕಾದರೆ ಕೊಬ್ಬರಿನ ಡೈರೆಕ್ಟಾಗಿ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ನೀವು ಮಾಡ್ಕೊಳ್ಳಿ. ಇದನ್ನು ಇವಾಗ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದೇ ಮಿಕ್ಸಿ ಜಾರಿಗೆ ನಾನಿವಾಗ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಪ್ ರವೆ ತೊಗೊಂಡಿದ್ದೀನಲ್ವ, ಆ 2 ಕಪ್ ರವೆನೂ ಕೂಡ ನಾನಿಲ್ಲಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಜಸ್ಟ್ ಇದನ್ನು ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಂಪ್ಲೀಟು ಪುಡಿ ಪುಡಿ ಮಾಡಬಾರ್ದು, ಜಸ್ಟ್ ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು ಈ ರೀತಿಯಾಗಿ. ನಂತರ ಇವಾಗ ನಾನು ಪ್ಯಾನಿಗೆ ಇವಾಗ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕಾದಿದ ನಂತರ ನಾವೀಗ ರುಬ್ಬಿಟ್ಕೊಂಡಿರುವಂತಹ ರವೆನ ಸೇರಿಸ್ಕೊಂಡು ಇದನ್ನು ಒಂದು 3 ನಿಮಿಷಗಳ ಕಾಲ ನಾವು ಮೊದಲನೇದಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನಾವು ರವೆನ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ನಾವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ತಿಂಗಳಾನ್ಗಟ್ಲೆ ಯಾವುದೇ ರೀತಿ ಕೆಡೋದು ಇಲ್ಲ ಮತ್ತು ಸ್ಮೆಲ್ ಕೂಡ ಬರೋದಿಲ್ಲ. ಒಂದೆರಡು ನಿಮಿಷ ಹುರ್ಕೊಂಡಿದ ನಂತರ ಇವಾಗ ಗೋಡಂಬಿ, ದ್ರಾಕ್ಷಿ ಏನಿತ್ತು ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ದ್ರಾಕ್ಷಿನ ಸೇರಿಸ್ಕೊಂಡಿಲ್ಲ, ನೀವಿಲ್ಲಿ ಬೇಕಾದರೆ ಸೇರಿಸ್ಕೊಳ್ಳಿ. ಹಾಗೆಯೇ ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಬೇಕಾದರೆ ನೀವು ಇಲ್ಲಿ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಯಾವುದು ಅವಶ್ಯಕತೆ ಇದೆ ಮನೆಯಲ್ಲಿ ಯಾವ್ದಾದ್ರು ಇದ್ದರೆ ಅದನ್ನು ಕೂಡ ಇಲ್ಲಿ ನೀವು ಸೇರಿಸ್ಕೊಳ್ಳಿ. ಈಗ ಒಂದು 2-3 ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ನಾನಿಲ್ಲಿ ಒಂದು 5 ನಿಮಿಷಗಳ ಕಾಲ ಡ್ರೈ ಫ್ರೂಟ್ಸ್ಗಳನ್ನು ಮತ್ತು ರವೆನೂ ಹುರ್ಕೊಂಡಿದ್ದೀನಿ. ಅದ್ರ ತದನಂತರ ನಾನಿವಾಗ ಕೊಬ್ಬರಿ ತುರಿನ ಸೇರಿಸ್ಕೊಂಡು ಇದನ್ನು ಅಷ್ಟೇ ಒಂದು 2 ನಿಮಿಷ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈಗ ನಾನು ಬೆಲ್ಲದ ಪಾಕನ ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪಾಕ ಬರಬಾರ್ದು, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಒಂದು ಕಾಲು ಕಪ್ಪು, ನಾನು 1 ಕಪ್ಪಿಗೆ ಕಾಲು ಕಪ್ಪು ಇಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಅದು ಜಸ್ಟ್ ಬೆಲ್ಲ ಕರಗಲಿ. ಈ ಕಡೆ ನಾನು ಇನ್ನೂ ಹುರ್ಕೊಳ್ತಾ ಇದ್ದೀನಿ. ಕೊಬ್ಬರಿ ನಾವು ಹಾಕಿರೋದ್ರಿಂದ ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿದು ಇಟ್ಕೊಂಡ್ರೆ ನಾವು ತಿಂಗಳಾನ್ಗಟ್ಟಲೆ ನಾವು ಇದನ್ನು ಇಡೋದ್ರಿಂದ ಯಾವುದೇ ರೀತಿ ಮುಗ್ಗು ಸ್ಮೆಲ್ ಬರೋದಿಲ್ಲ, ಹಾಳಾಗಲ್ಲ ಬೇಗನೆ. ಈಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಇವಾಗ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಇದನ್ನು ಸಹ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಸಕ್ಕರೆ ಬಳಸ್ತಾರೆ, ನಾನಿಲ್ಲಿ ಬೆಲ್ಲನ ಬಳಸ್ಬಿಟ್ಟು ಮಾಡ್ತಾ ಇದ್ದೀನಿ. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು ಬೆಲ್ಲ. ನೋಡಿ ಇವಾಗ ಕರಗ್ತಾ ಇದೆ ಇದು.
ನೋಡಿ, ಕಂಪ್ಲೀಟು ಬೆಲ್ಲ ಇವಾಗ ಕರಗಿದೆ ಇದು. ಈಗ ನಾನು ಇದನ್ನು ಇವಾಗ ಹುರಿದಿಟ್ಕೊಂಡಿರುವಂತಹ ರವೆಗೆ ಇವಾಗ ಮುಕ್ಕಾಲು ಭಾಗ ಅಷ್ಟೇ ನಾನಿಲ್ಲಿ ಸೇರಿಸ್ಕೊಳ್ತಾ ಇರೋದು. ಉಳಿದಿದ್ದನ್ನ ನಾನು ನಂತರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಳಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲು ಭಾಗ ನೀವು ಹಾಕ್ಕೊಳ್ಳಿ. ಈಗ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ರವೆನ ಪ್ರತಿಯೊಂದೂ ಇಲ್ಲಿ ನಾವು ಚೆನ್ನಾಗಿ ನಾವು ಘಮ ಬರೋವರೆಗೂ ಹುರಿದು ಬಿಟ್ಟು ನಂತರ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ ಮೆಸರ್ಮೆಂಟ್ ಕಪ್ಪು ಮುಖಾಂತರ ಕರೆಕ್ಟಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಇದು ಇನ್ನೂ ಉಂಡೆ ಕಟ್ಟೋ ಅದಕ್ಕೆ ಬಂದಿಲ್ಲ, ಇನ್ನೂ ಸ್ವಲ್ಪ ಸಾಫ್ಟ್ ಇದೆ, ಇನ್ನೊಂದು ಚೂರು ಸಾಫ್ಟಾಗಿ ಆಗಬೇಕು. ಈಗ ನಾನು ಉಳಿದಿದ್ದನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನೀವು ಇಲ್ಲಿ ಬೆಲ್ಲನ ಯಾವುದೇ ಕಾರಣಕ್ಕೂ ಪಾಕ ಮಾಡ್ಕೊಳಕ್ಕೆ ಹೋಗಬೇಡಿ, ಆಮೇಲೆ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ. ಅಕಸ್ಮಾತ್ ಏನಾದರೂ ಇದಕ್ಕೆ ಇನ್ನೂ ಬೆಲ್ಲ ಅವಶ್ಯಕತೆ ಇದ್ದರೆ ನೀವು, ಯಾಕಂದರೆ ಕೆಲವೊಂದು ಡಿಪೆಂಡ್ ಆಗಿರುತ್ತೆ ಬೆಲ್ಲ, ನೀವು ಬೇಕಾದರೆ ಇನ್ನೊಂದು ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿ ಅದನ್ನು ನೀವು ಅಂದರೆ ಕುದಿ ಬರಬೇಕು, ಆ ನೀರನ್ನ ನೀವಿಲ್ಲಿ ಕಾಯಿಸ್ಬಿಟ್ಟು ನಂತರ ನೀವಿಲ್ಲಿ ಉಂಡೆ ಕಟ್ಕೊಳ್ಬೋದು. ಈಗ ನಾನು ನೋಡಿ ಇವಾಗ ಒಳ್ಳೆ ಹದ ಬಂದಿದೆ. ಇದನ್ನು ನಾನು ಇವಾಗ ಒಂದು ಪಾತ್ರೆಗೆ ಇವಾಗ ಹಾಕಿದ್ದೀನಿ. ಇದನ್ನು ಒಂದು 20 ನಿಮಿಷ ನಾನು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ತುಂಬ ಬಿಸಿ ಇದೆ ಇದು, ಕಟ್ಟೋದಕ್ಕಾಗಲ್ಲ. ಈಗ ತಣ್ಣಗಾಗಿದೆ. ನಾನಿಲ್ಲಿ ಒಂದು 10 ನಿಮಿಷ ಅಷ್ಟೇ ಬಿಟ್ಟಿದ್ದು. ಒಂದು ಸ್ವಲ್ಪ ಉಗುರು ಬೆಚ್ಚಗಿದೆ, ನೀವು ಇಲ್ಲಿ ಕಟ್ಕೊಳ್ಬೋದು. ನೋಡಿ, ಜಸ್ಟ್ ನೀರನ್ನ ಒಂದು ಚೂರು ಅಷ್ಟೇ ನಾನಿಲ್ಲಿ ಹೆಚ್ಕೊಂಡಿರೋದು, ಜಾಸ್ತಿನೂ ನೀವು ಇಲ್ಲಿ ನೀರನ್ನ ಬಳಸಬೇಡಿ. ನಾವಿಲ್ಲಿ ಇದರಲ್ಲಿ ತುಪ್ಪ ಹಾಕಿರೋದ್ರಿಂದ ನಾವು ಉಂಡೆ ಕಟ್ಟಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ನೀವಿಲ್ಲಿ ನೀರಿನ ಬದಲಾಗಿ ಬೇಕಾದರೆ ಇಲ್ಲಿ ತುಪ್ಪನ ಹೆಚ್ಕೊಂಡು ನೀವಿಲ್ಲಿ ಕಟ್ಕೊಳ್ಬೋದು. ಬಟ್ ಇಲ್ಲಿ ನಾವು ತುಪ್ಪ ಆಲ್ರೆಡಿ ಹಾಕಿರೋದ್ರಿಂದ ಒಂಚೂರು ನೀರಿನಲ್ಲಿ ನಾವು ಕೈನ ಡಿಪ್ ಮಾಡಿಕೊಂಡು ನಾವು ಉಂಡೆ ಕಟ್ಟೋದ್ರಿಂದ ಒಂದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ಕೈಗೆ ತುಂಬಾ ಯಾವುದೇ ರೀತಿ ಅಂದರೆ ಅಂಟ್ಕೊಳ್ತಾ ಇಲ್ಲ ಹಿಟ್ಟು ಇಲ್ಲಿ. ಇವಾಗ ಪ್ರತಿಯೊಂದು ಉಂಡೆಗಳನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನಾವು ಇಲ್ಲಿ ಬೆಲ್ಲನ ಬಳಸಿ ಮಾಡಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಬೆಲ್ಲದಲ್ಲಿ ಸಾಕಷ್ಟು ಕ್ಯಾಲ್ಶಿಯಂ ಅಂಶ ಇರೋದ್ರಿಂದ ನಮ್ಮ ಮೂಳೆಗೆ ಹಾಗೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಈಗ ನಾನು ಪ್ಲೇಟಿಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಮಧ್ಯ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ಗಳಿರೋದ್ರಿಂದ ಹಾಗೆ ನಾನಿಲ್ಲಿ ಬೆಲ್ಲನ ಬಳಸಿರೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಹಾಗೆ ನನ್ನ ವೀಡಿಯೋನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಒಂದು ರವೆ ಉಂಡೆನ ಮುರಿದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದ.